आज Banjara Media देगरस वीक्षक राम राम करते हुए आज सिद्ध्या नायक करताना कर्नाटक प्रदेश बंजारा सेवा संघ प्रधान ಕಾರ್ಯದರ್ಶಿ छ। आज वो एक काय एक कार्यक्रम करमले छ चाळीस वर्ष ते उन्होंने एक आशा छ ये बंजा ये उन्होंने नेतृत्व में काय काय काम करमले छ सर, ये संघ काय करमले छो, ये संघ ಬಗ್ಗೆ તમારા ಅಭಿಪ್ರಾಯ काय काय सर?
ಮಾ ಅಭಿಪ್ರಾಯ ಕೇಳ್ಕೊಡಿ, कोण काम करत, कोण ಈ ಸಮಾಜ ಭಾವನೆ ಇಚ್ಛಾಶಕ್ತಿ छ, उन्हें जो हम जो डेवलपमेंट कर दो बैठे था। ಬಟ್ ಈ ಜಾಗ ಕೀದೆ ಜೋ ಕಾಜೆ ಜೋ से ಪಾಪ ಎಲ್ಲಾ ನಾಯಕ್ ಬಾಪು ಕರನ್ ಬಿಜಾಪುರಮ राज्यसभा सदस्य होतो, हमारे बंजारा संघार हमारे बंजारा समाज बीस पाऊँ असं मोठं म्हणते ऐसे करन जो ಈ ಸಂಘ ಈ ಲೆವೆಲ್ हम लान मेम लेता। ಈ ಸಂಘದ एक एक संदेश काय देऊन तो ಕೆಲವು ಕೆಲವು ಜೋ ಠಾಲೋ ಸಂಘ करले छ ಈ ಲಂಬಾಣಿ ಸಮಾಜ ದಿಕ್ ತಪ್ಸತ್ತೆ. ಈ ದಿಕ್ ಸಬ್ ತಪ್ಪ ಜೋ ಸಂಘ ಅವ್ರ ಬಗ್ಗೆ आपण ಗೋರಿ ಆಜು ಎಚ್ಚರಿಕೆ ಹೆಜ್ಜೆಗಾಲನು ಆಕ್ಚುಲಿ ತಮಗ ನೂರೇನು ಸಂಘ ಕಲಿದೆ ಇಸೆ ಕರೆ ಬದಲು ಕುನ್ಸಿ ಬಿಲ್ಡಪ್ ಕರೇರೋ, ಡೆವಲಪ್ಮೆಂಟ್ ಕರೇರೋ, ಆಚ ಅಭಿವೃದ್ಧಿ ಕರೇರೋ ಸಂಘನ एक ಸರ್ಕಾರ ರೀತಿ ಕಾಂದ ಬೆನಿಫಿಟ್ ಒದಗೋ ಎಂದು ತಮ್ಮ ಭಳದ್ ಗೋರಿಯಾ ಏಕ್ ಒಗ್ಗಟ್ಟು ವೇಣು. हम अब ಮೀಸಲಾತಿ ಬಗ್ಗೆ ಕೂಡ ಹೋರಾಟ कर रहे हैं। ಈ ಹಮಾರ್ ಸಂಗಾತಿ ನಮ್ದು ಮೀಸಲಾತಿ ಮೋಟೋ ಸರ್ಕಾರ ಈ ದಿನ ಮನವಿ ದಿನೇಚ, ಸದಾಶಿವ ಆಯೋಗಾನಿ ದಿನೇಚ, ನಾಗಮೋಹನ್ ದಾಸ್ ಆಯೋಗಾನಿ ದಿನೇಚ, ಓ ಪಚ್ಚ ಹೈಕೋರ್ಟ್ ಕೋई ಕೇಸಿ ಕೂಡ ಗಾಲೇಂಚ, ಇಸೆ ಶ್ರಮ ಪಡಲೇಂಚ ಠಾಲೋ ಠಾಲೋ ನೂರೆಂಟು ಸಂಘ करले ಸಮಾಜ ದಿಕ್ ತಪ್ಪಲೇಚ. ಈ ವೇಣು ಕೊನಿಕಜು మరి एक ಸಂದೇಶ આપણે એક ಒಗ್ಗಟ್ಟಿನ ಮಂತ್ರ ಜಪ್ತೆ ತುಳಿ આપણે આપણે ಜನಾಂಗ ಈ ರಾಜಕೀಯ ವಾಳ ವೇದ ಈ ರಾಜಕೀಯ ವಾಳ ಕಾಣಿಸದೆ ಈಗ आज ರಾಜಕೀಯ ವಾಳ ಎಸ್ ಮಾತಾ ಮುಂದಕೋ ಸಮ ಈ આપણે ಜನಪ್ರತಿನಿಧಿಗಳು ಸಹ ಒಗ್ಗಟ್ಟುಗಳು ತೋ ಜನಪ್ರತಿನಿಧಿಗಳು ಸಹ ಒಗ್ಗಟ್ಟುಗಳು ತೋ આપણે ಜನಾಂಗ ಏಕ್ ಒಗ್ಗಟ್ಟುಗಳು ಇದು ಜನಪ್ರತಿನಿಧಿಗಳು આપણે ನೆಗ್ಲೆಕ್ಟ್ ಕರುತ್ತೆ. ಈ ಹತ್ರ ಕೇನ ಉಜಿ ಆಂಗೆ ಏಮಾದ್ರು આપણે ಆತ काम करते जमा केले म्हणजे આપણે ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ से स्वागत करूँ. आज आयते महिला ಸಂಘಾವಳಿ ಐತೆ ಸ್ವಲ್ಪ ಸೇಜ್ ಜಿಲ್ಲಾ ಗದಗ್ ಗದಗೇತಿ ಪಕಡನ್ ಪಾಪು ಸ್ವರ ತೀನ್ ನಾಳೆ ಶಿವು ಚೌಹಾಣ್ ಕದು होतो तो पण म धन्यवाद केन आज सक्सेस केले ಈ ಕಾರ್ಯಕ್ರಮ धन्यवाद.
Thank you sir.